ಅಂತ ಹೇಳಿ ಕೇಪುಳ ಆಚೆ ಮನೆಯವರು ಕೊಟ್ಟಿದ್ದರು ನನಗೊಂದು ಗಿಡ. ನಾನು ಅವತ್ತೊಮ್ಮೆ ಕೇಳಿದ್ದೆ, ಹಾಗಾಗಿ ಅವರು ಕೊಟ್ಟಿದ್ದರು. ತೆಪ್ಪಿ ಅವರೇನೋ ತೊಂದರೆ ಮಾಡಿದ್ದಾರೆ, ಅದಕ್ಕೆ ಇವನಿಗೆ ಅವರನ್ನು ಕಂಡ್ರೇ ಆಗೋದಿಲ್ಲ. ಇದು ಸೋನಾಕ್ಷಿದ ಮಕ್ಕಳು ಅನ್ನಿಸ್ತದೆ ನನಗೆ. ಚೋಟು ಚೋಟು ಫೋನ್ನ ಮೇಲೆ ಮಲಕೊಂಡು ಗಳು ತಿಂದು ಬೀಳ್ಸಾಕಿರ್ತವೆ ಆಯಿತಾ, ಅದನ್ನು ದನಗಳು ತಿಂದು ಇದು ಹೆಲ್ತಿಗೆ ಒಳ್ಳೆಯದಲ್ಲ ದನಗಳಿಗೆ. ಹಾಗಾಗಿ ಅಕ್ಕಕ್ಕೆ ಮುನ್ನೂರು ನಮ್ಮ ಸೈಡು. ಎಷ್ಟಿತ್ತು ಗೊತ್ತಾ, ಒಂದು ಕೆ ಜಿ ಸೇರಲಿ ನೋಡಿ. ರಿಲೀಫ್ ಫೀಲ್ ಅವನಿಗೆ. ಐಸಿ ನನ್ನ ಕೂರದು. ಮೊನ್ನೆ ಮಹಾರಾಷ್ಟ್ರದಿಂದ ಪೇಡ ತಗೊಂಡೆಲ್ಲ, ಅದು ಇದೆ. ಇದು ನಮ್ಮಲ್ಲೆಲ್ಲ ಸಿಗುವುದಿಲ್ಲ. ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Hi. ಹ್ಞೂ ಚುಬ್ಬಮ್ಮ ಚಂಡಿಯಾಗಿದ್ದಾಳೆ. ನಿನ್ನೆ ಮಳೆ ಬಂದಿದೆ ಆಯಿತಾ ನಮ್ಮಲ್ಲಿಗೆ. ಇದು ಮೂರನೇ ಸಲ ಮಳೆ ಬರ್ತಿರೋದು. ಎಂತ ಅಂತ ಹೇಳಿದರೆ, ನಾನು ಮಹಾರಾಷ್ಟ್ರಕ್ಕೆ ಹೋಗಿದ್ದೆಲ್ಲ, ಆವಾಗ ಎರಡು ದಿವಸ ಬಂದಿತ್ತು. ಇದು ನಾನು ಬಂದ ಮೇಲೆ ಮಳೆ ಬಂದದ್ದು ಇವತ್ತು. ಇವತ್ತೆಲ್ಲ ನಿನ್ನೆ ಎಲ್ಲ ಭೂಮಿಯೆಲ್ಲ ತಂಪಾಗಿದೆ. ಇವರೆಲ್ಲ ನೋಡಿ ಅಂಗಳದಲ್ಲಿ. ತಪ್ಪಿ ತಪ್ಪಿ ಚುಬ್ಬಮ್ಮ. ಉಳ್ದವರೆಲ್ಲ ಒಳಗಿದ್ದಾರೆ, ಇವಳು ಹೊರಗಿದ್ದಾಳೆ ಚಳಿ ಕಾಯಿಸ್ತಾ, ಬಿಸಿಲು ಕಾಯ್ತಾ. ನಿನ್ನೆ ಇದೆಲ್ಲ ಕ್ಲೀನ್ ಮಾಡಿ ಆಯಿತು. ಇವತ್ತು ಗೊಬ್ಬರ ತೆಗೆಯೋರು ಬರೋದಿಲ್ಲ, ಸೋಮವಾರ ಬರ್ತಾರೆ. ಅಷ್ಟರೊಳಗೆ ನಾನು ಇಷ್ಟನ ಕ್ಲೀನ್ ಮಾಡ್ಕೊಂಡಿರ್ಬೇಕು. ಅಪ್ಪ ಹೇಳಿದ್ದಾರೆ ಅಗತ್ಯಕ್ಕಿಂತ ಜಾಸ್ತಿ ಇರುವ ಒಂದೆಲಗವನ್ನು ತೆಗೆದು ಬಿಸಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಎಷ್ಟು ಆಗಿದೆ ಅಂತ. ನಿನ್ನೆ ನಾನು ಹುಲ್ಲು ತೆಗಬೇಕಾದ್ರೆ ಹೇಳಿದರು. ಹಾಗೆ ಅದನ್ನು ಚಟ್ನಿ ಮಾಡುವ ಇವತ್ತು. ಮತ್ತು ಎಂತ ಅಂತ ಹೇಳಿದರೆ ಪುದೀನ ಎಂತಾಗಿದೆ, ಅಯ್ಯೋ ಯೆಲ್ಲೋ ಕಲರ್ ಇದು ಇದಾಯಿತು. ಇದು ಎಂತ ಹೇಳಿ ಕೇಪುಳ. ಆಚೆ ಮನೆಯವರು ಕೊಟ್ಟಿದ್ದರು ನನಗೊಂದು ಗಿಡ. ನಾನು ಅವತ್ತೊಮ್ಮೆ ಕೇಳಿದ್ದೆ, ಹಾಗಾಗಿ ಅವರು ಕೊಟ್ಟಿದ್ದರು. ಅದರಲ್ಲಿ ಆಯಿತು, ನಾನೇ ನೆಟ್ಟದ್ದಿದ್ದು. ಇದೊಂದು ಕಲರ್ ಬೇರೆ, ಇದೊಂದು ಕಲರ್ ಬೇರೆ. ಮತ್ತು ನೋಡಿ, ಇದು ಕಾಡು ಕೇಪುಳ. ಇದೆಲ್ಲ ಕ್ಲೀನ್ ಮಾಡಬೇಕು ನನಗಿವತ್ತು. ಇದು ಕಶಿ ಕೇಪುಳ, ಇದು ಪುಚ್ಚಕ್ಕ ಮತ್ತು ಉಮ್ಮನ್ ಬಾವ ತಂದ ಗಿಡ.
ನಾನು ಮತ್ತು ಅಪ್ಪ ಬೆಳಿಗ್ಗೆದು ಒಂದೊಂದು ಗ್ಲಾಸ್ ಚಹಾ ಕುಡಿದು ಈಗ ಬಜಾವ್ ತರಲಿಕ್ಕೆ ಹೋಗ್ತಾ ಇದ್ದೇವೆ. ಸುಮಾರು ಟೈಮ್ ಆಗಿತ್ತು ನಾನು ಬಜಾವ್ ತರಲಿಕ್ಕೆ ಹೋಗದೆ. ನಂದು ಕಾಲು ನೋವು ಸ್ಟಾರ್ಟ್ ಆದಮೇಲಿಂದ ಸಹ ಅಷ್ಟೇ ಹೋಗ್ತಿರ್ಲಿಲ್ಲ. ಇವಾಗ ಮೊನ್ನೆ ಚಪ್ಪಕ ಬಂದಾಗ ಹೋಗಿದ್ದೆವು, ಇನ್ನು ಈಗ ಹೋಗ್ತಿದ್ದೇವೆ. ಮತ್ತು ನಿನ್ನೆ ಮಳೆ ಬಂದಿದೆಯಲ್ಲ, ಹಾಗೆ ಅದನ್ನು ಕಟ್ಟಲಿಕ್ಕೆ ಸುಲಭ ಆಗ್ತದೆ. ಯಾರೋ ರೋಡಲ್ಲಿ ಹೋಗ್ತಿದ್ದಾರೆ ಅಂತ ಈ ಕೂರ ಬಿಡುವುದಿಲ್ಲ. ಇವನು ರೋಡಲ್ಲಿ ಹೋಗೋರಿಗೆಲ್ಲ ಬೊಗಳ್ತೇನೆ ಆಯಿತಾ. ಅವರೇನೋ ತೊಂದರೆ ಮಾಡಿದ್ದಾರೆ, ಅದಕ್ಕೆ ಇವನಿಗೆ ಅವರನ್ನು ಕಂಡ್ರೇ ಆಗೋದಿಲ್ಲ. ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು. ಇನ್ನು ಹೊರಗೆ ಬಿಡೋದು, ಪುಟ್ಟಕ್ಕನನ್ನು ಬಿಡೋದು ಬೇಡ ಅಂತಿದ್ದೇನೆ. ಸ್ವಲ್ಪ ರೆಸ್ಟ್ ಬೇಕು ಅವಳಿಗೆ. ಹಾಗೆ ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಆಯಿತು. ಪುಟ್ಟಕ್ಕನನ್ನು ಬಿಡಲಿಲ್ಲ, ಅವಳು ಮೋಸ್ಟ್ಲಿ ಕರು ಹಾಕ್ಲಿಕ್ಕೆ ಆಗಿದ್ದಾಳೆ. ಏಯ್ಟೀನಿಗೆ ಒನ್ ಮಂತ್ ಆಯಿತು. ಒನ್ ಮಂತ್ ಅಂದರೆ ನೈನ್ ಮಂತ್ ಕಂಪ್ಲೀಟ್ ಆಯಿತು. ಇನ್ನೊಂದು four five days ten days ಒಳಗೆ ಕರು ಹಾಕ್ಬೋದು ಅಂತ ನನ್ನ ಥಿಂಕಿಂಗ್. ಅಂದರೆ ದನವನ್ನು ನೋಡಬೇಕಾದ್ರೆ ಗೊತ್ತಾಗ್ತದೆ. ಹಾಗೆ ಅವಳನ್ನು ಬಿಡಲಿಲ್ಲ, ಹೊರಗೆ ಕರ್ಕೊಂಡೋಗಿ ಕಷ್ಟ ಆದರೆ ಅಂಥೇಳಿ ನಾನು ಹುಲ್ಲು ತಂದು ಹಾಕೋದು. ಮತ್ತು ಎಂತ ಅಂತ ಹೇಳಿದರೆ ಮೇಸ್ತ್ರಿಯವರು ಬಂದಿದ್ದಾರೆ, ಇನ್ನು ತಿಂಡಿ ಆಗಬೇಕಷ್ಟೇ. ಪ್ರಿಪೇರ್ ಅರ್ಧ ಮಾಡಿಟ್ಟು ಬಂದಿದ್ದೇನೆ, ಇನ್ನು ಹೋಗಿ ಮಾಡಬೇಕು ಅದನ್ನು ಕಂಪ್ಲೀಟ್. ಯಬ್ಬಾ, ಇಲ್ಲಿ ಇದು ಚಂಡಿ ನಾನು ಮುಖಕ್ಕೆ ನೀರೆಂತ ಹಾಕ್ಕೊಂಡದಲ್ಲ, ಬೆವರು ಅಷ್ಟು ಬೆವರ್ತದೆ. ಮತ್ತು ಮೊನ್ನೆ ಒಂದು ವಾರ ಅಲ್ಲಿಗೆ ಅಡ್ಜಸ್ಟ್ ಆಗಿ ಉಂಟಲ್ಲ, ಇಲ್ಲಿ ಒಳಗೋಗಿ ಬರುವಷ್ಟರಲ್ಲಿ, ಅಡಿಗೆ ರೂಮಿಗೆ ಹೋಗಿ ಬರುವಷ್ಟರಲ್ಲಿ ಎಲ್ಲ ಚಂಡಿಯಾಗಿ ನೀರು ಹರಿತದೆ, ಅಷ್ಟು ಸೆಕೆ ಆಗ್ತದೆ ಮಾತ್ರ ಇಲ್ಲಿ. ಮಳೆ ನಿನ್ನೆ ಅಷ್ಟು ಜೋರು ಬಂದಿದೆ, ಭೂಮಿ ಎಲ್ಲ ಒದ್ದೆ ಆಗಿದೆ, ಆದರೂ ಸೆಕೆ ಕಡಿಮೆ ಆಗೋದಿಲ್ಲ ನಮಗೆ. ಹ್ಞೂ ಇದು ಗುರು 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 ಮಾಡ್ತುಂಟು ಜನ್ರೇಟ್ರು. ಇನ್ನಿಬ್ಬರು ಒಲೆ ಹತ್ರ ಆಟ ಆಡ್ತಿದ್ದಾರೆ. ಇದು ಸೋನಾಕ್ಷಿದ ಮಕ್ಕಳು ಅನ್ನಿಸ್ತದೆ ನನಗೆ. ಚೋಟು ಚೋಟು ಫೋನ್ನ ಮೇಲೆ ಮಲಕೊಂಡು ಚುಬ್ಬಮ್ಮ. ದನಗಳನ್ನು ಬದಲಿಸಲಿಕ್ಕೆ ಬಂದಿದ್ದೆ. ಅವುಗಳಿಗೆ ಈ ಕಾಯಿ ಇಲ್ಲಿ ಬಿದ್ದದ್ದು ಕಾಣಿಸ್ತುಂಟಾ, ಇದಂದರೆ ತುಂಬ ಫೇವ್ರೇಟ್. ಇದು ನಾವು ಬಜಾವು ತರ್ತೇವಲ್ಲ ಅದರದ್ದೇ ಕಾಯಿ. ಇದರೊಳಗಿರೋದು ಎಂತೆಲ್ಲ ಇದು ಪಕ್ಷಿಗಳು ತಿಂದು ಬೀಳ್ಸಾಕಿರ್ತವೆ ಆಯಿತಾ, ಅದನ್ನು ದನಗಳು ತಿಂದು. ಇದು ಹೆಲ್ತಿಗೆ ಒಳ್ಳೆಯದಲ್ಲ ದನಗಳಿಗೆ, ಹಾಗಾಗಿ ಜಾಸ್ತಿ ತಿನ್ನಲಿಕ್ಕೆ ಬಿಡೋದಿಲ್ಲ. ಏನಂತ ಹೇಳಿದರೆ ಈ ಕಾಯಿ ತಿಂದರೆ ಹಲ್ಲುಂಟಲ್ಲ ಅದು ಹುಳಿ ಬರ್ತದೆ, ಮತ್ತು ಬೈ ಹುಲ್ಲು ಹುಲ್ಲು ಜಗಿಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ತುಂಬ ರಿಸ್ಟ್ರಿಕ್ಟ್ ಮಾಡ್ತೇವೆ. ಇವಳನ್ನು ಸಹ ಇಲ್ಲಿ ತನಕ ಅಷ್ಟೇ ಕಟ್ಟಿ ಹಾಕಿದ್ದು, ಆಚೆ ಬರಲಿಕ್ಕೆ ಬಿಡಲಿಲ್ಲ. ಮತ್ತು ಈ ಕಾಯಿ ಕಂಡ್ರೆ ಅವುಗಳು ಓಡಿ ಬರೋದು. ಇದು ಈ ಮರದ್ದು ಕಾಯಿ ಆಯಿತಾ. ನಾವು ಬಜಾವೆಲ್ಲ ತರ್ತೇವಲ್ಲ, ಬಜಾವು ಒಣಗಿ ಎಲೆ ಬಿದ್ದಾದಮೇಲೆ ಕಾಯಿಯಾಗಿ ಹಣ್ಣಾಗಿ ಬಿದ್ದಾದಮೇಲೆ ಇನ್ನು ಚಿಗುರ್ತುಂಟು ನೋಡಿ ಈ ಮರದ್ದು.
ಕರ್ಸಿಗೆಲ್ಲ ತಿಂಡಿಯೆಲ್ಲ ಕೊಟ್ಟಾಯಿತು. ಈಗೊಮ್ಮೆ ಹೋಗಿ ದನಗಳನ್ನು ಚೇಂಜ್ ಮಾಡಿ ಆಯಿತು. ಇನ್ನು ನಾನು ನಿನ್ನೆ ಕೊಕ್ಕ ಕೊಯ್ದಿದ್ದೆ ನೆನಪುಂಟಾ, ಅದನ್ನು ಕೊಡ್ಲಿಕ್ಕೆ ಹೋಗಬೇಕು. ಎಷ್ಟು ಒಂದು ಕೆ ಜಿ ಉಂಟಾ ಇಲ್ಲೋ ಗೊತ್ತಿಲ್ಲ, ನನಗೆ ಅಷ್ಟು ತಗೊಂಡು ಹೋಗಲಿಕ್ಕೆ ಏನೋ ಒಂಥರ ಅನ್ನಿಸ್ತಾ ಉಂಟು. ಮುಂಚೆ ಎಲ್ಲ ಒಂದು ಕ್ವಿಂಟಲ್ ಕೊಡ್ತಾ ಇದ್ವಿ ಆಯಿತಾ ನಾವು. ಎಪ್ಪತ್ತೈದು ಎಂಬತ್ತು ತೊಂಬತ್ತೈದು ಕೆ ಜಿ ಇದ್ದದ್ದು ಸಹ ಉಂಟು ನಮ್ಮಲ್ಲಿ, ಅದಕ್ಕಿಂತ ಜಾಸ್ತಿ ಕೂಡ ಆಗಿದೆ. ಆದರೆ ಇವಾಗ ಒಂದು ಕೆ ಜಿ ತಗೊಂಡು ಹೋಗುವಾಗ ಏನೋ ಒಂಥರ ಅನ್ನಿಸ್ತದೆ. ಬಟ್ ತೊಂದರೆ ಇಲ್ಲ, ಅದನ್ನು ಕೊಟ್ಬಿಡುವ. ಮತ್ತು ನನಗೆ ನಿನ್ನೆ ನಾನು ಪೋಸ್ಟ್ ಆಫೀಸಿಗೆಲ್ಲ ಹೋಗಿದ್ದೆ, ಅದು ವರ್ಕ್ ಆಗಲಿಲ್ಲ, ಅವ್ರು ಇರಲಿಲ್ಲ. ಹಾಗೆ ಈಗ ಹೋಗಿ ಬರಬೇಕು. ಮತ್ತು ನಂದು ಒಳಗಿದ್ದು ಮನೆ ಒಳಗಿದ್ದು ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ನಾನು ಒಂದು ವೇಳೆ ಲೇಟ್ ಬಂದರೂ ಅಪ್ಪ ಊಟ ಬಡಿಸ್ಬೋದು. ಊಟ ಆಗಿದೆ, ಸಾಂಬಾರು ಕೂಡ ಆಗಿದೆ. ಹಾಗೆ ಪಡಿ ಆಯ್ತು, ಅವನು ನೋಡ್ಕೊಳ್ಳೋದು ನೋಡಿ ತಮ್ಮನವರನ್ನು. ಇದು ಹಾಲು ಹುಡುಕ್ತುಂಟು ಅಮ್ಮ ಅಂತ ಹೇಳಿ, ಇವನು ಪಡಿಕಲು. ಹಾಂ ಎಂತ ಬುಬ್ಬಿ, ಎಷ್ಟು ಪ್ರೀತಿ ಮಾಡ್ತಾನೆ ಅವ್ನು ನೋಡ್ಬೇಕು. ಆವಾಗ ಆಟ ಆಡಿಸೋದೆಲ್ಲ, ಅವ್ರು ಹೊರಗೆ ಹೋಗೋದೆಲ್ಲ ಅವರೊಟ್ಟಿಗೆ ಇರ್ತಾನೆ ಮಾತ್ರ, ಆಟಾಡ್ಕೊಂಡು ಆಟಾಡ್ಕೊಂಡು. ಇನ್ನಿಬ್ಬರು ಒಲೆ ಹತ್ರ ಮಲಗಿದ್ದಾರೆ. ಇದು ಸೋನಾಕ್ಷಿದ ಮಕ್ಕಳು. ಇಲ್ಲಿ ನೋಡಿ ಗುಂಜು ಗುಂಜು ಅಂತ ಮಾಡ್ತಿರ್ತದೆ. ತಗೊಂಡಾಯ್ತಾಯ್ತಾ, ಇನ್ನು ಹೋಗಿ ಬರುದು. ನಾನು ಎಂತ ಅಂತ ಹೇಳಿದರೆ ಕೈ ಕಂಬಕ್ಕೆಲ್ಲ ಹೋಗುದು ಅಂತಿದ್ರೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಹೋಗುದಿಲ್ಲ, ಹೇಗಿದ್ದೇನೆ ಹಾಗೆ ಹೋಗಿ ಬರೋದು. ಮೇಕಪ್ ಅಂತೂ ದೂರದ ಮಾತು. ಹೋಗಿ ಸೀದಾ ಬರುವ. ನನಗೆ ಎಂತ ಅಂತ ಹೇಳಿದರೆ ಮತ್ತು ಪೋಸ್ಟ್ ಆಫೀಸಿಗೆ ಹೋಗ್ಲಿಕ್ಕುಂಟು. ನಿನ್ನೆ ಹೋಗಿದ್ದು ಬಾಕಿ ಆಯಿತು, ಅಲ್ಲಿ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದೆ, ಅವ್ರು ಬರಲಿಲ್ಲ. ಮತ್ತು ಸೀದಾ ಬಂದೆ, ಟೈಮ್ ವೇಸ್ಟ್ ಮಾಡೋದು ಯಾಕೆ ಅಂತ. ಹಾಗೆ ಈಗ ಹೋಗಿ ಬರುವ. ಅಕ್ಕಕ್ಕೆ ಮುನ್ನೂರು ನಮ್ಮ ಸೈಡು. ಎಷ್ಟಿತ್ತು ಗೊತ್ತಾ, ಒಂದು ಕೆ ಜಿ ಸೇರಲಿಲ್ಲ, ಅಲ್ಲೊಬ್ಬರು ಹೇಳಿದ್ದು. ಅದಕ್ಕೊಂದು ಸ್ವಲ್ಪ ನೀರು ಹಾಕಿತ್ತಂದರೆ ಒಂದು ಕೆ ಜಿ ಆಗ್ತಿತ್ತು ಅಂತ. ಮತ್ತು ಇದು ಮೇಲ್ಗಡೆದು ಉಂಟಲ್ಲ, ಕ್ಯಾಶ್ಯೂ ಇತ್ತು, ಅದನ್ನು ಸಹ ಕೊಟ್ಟೆ. ಟೋಟಲ್ ಇಷ್ಟು ಸಿಕ್ಕಿತು. ಸಿಮೆಂಟ್ ಬೈದುಂಡಾ? ಸಿಮೆಂಟ್ ಬರೋಡಾದ ಮಧ್ಯಾಹ್ನ ದನಗಳನ್ನು ಕರ್ಕೊಂಡು ಬಂದು ಅವುಗಳಿಗೆ ತಿನ್ನಲಿಕ್ಕೆ ಕುಡಿಲಿಕ್ಕೆಲ್ಲ ಕೂಡ ಕೊಟ್ಟಾಯಿತು. ನಾವು ಸಹ ಚಹಾ ಕುಡಿದು ನಾಯಿಗಳಿಗೆ ಬೆಕ್ಕುಗಳಿಗೆಲ್ಲ ರಸ್ಕ್ ಹಾಕಿ ಈಗ ತೋಟಕ್ಕೆ ಬಂದೆ ಹುಲ್ಲಿಗೆ. ನಾನಿವತ್ತು ಬೆಳಗ್ಗೆ ಬರಲಿಲ್ಲಲ್ಲ, ನನಗೆ ಅಲ್ಲೆಲ್ಲ ಹೋಗಿ ಬರುವಾಗಲೇ ಒನ್ ಅವರ್ ಆಗಿದೆ. ಹಾಗೆ ವರ್ಕರ್ಸ್ ಇದ್ದರೆ ನಾನು ಬೆಳಗ್ಗೆ ಬರೋದಿಲ್ಲ, ಮಧ್ಯಾಹ್ನ ಮೇಲಿಂದಲೇ ಬರೋದು. ಯಾಕಂದರೆ ಮಧ್ಯಾಹ್ನ ಮೇಲಿಂದ ಒಂದು ಚಹಾ ಕೊಟ್ಟರೆ ಮತ್ತೆ ಎಂತ ಇರುವುದಿಲ್ಲ ಅವರಿಗೆ ವರ್ಕ್. ಹಾಗೆ ಆಯ್ತಾನಾ ವಾಟರ್ ಥೆರಪಿ. ನೀರು ಜಾಸ್ತಿ ಬಂದಿದೆ ನಿನ್ನೆ ಮಳೆಗೆ, ಇಲ್ಲಾಂದರೆ ಅಲ್ಲಿಂದಲೇ ಪಾಸ್ ಆಗ್ತಿತ್ತಲ್ಲ. ಆಯಿತಾ, ಇಲ್ಲಿಗೆ ನೀರು ಬಂದಿದೆ ನಿಂಗೆ ಕೂತ್ಕೊಳ್ಳಿಕ್ಕೆ. ಕೂರ ಕೂರ. ಇವನ್ ನೋಡಿ, ಇವನಿಗೆ ವಾಟರ್ ಥೆರಪಿ ಎಲ್ಲ ಮಾಡಲಿಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಸೈಡಿಂದ ನಿಂತು ನೋಡುದು. ಒಂದು ಇದು ನೋಡಿ ರಿಲೀಫ್ ಫೀಲ್ ಅವನಿಗೆ. ಐಸಿ ನನ್ನ ಕೂರ ಅದು. ಆಯ್ತಾ?
The the Deepi ಬಂದಿದ್ದಾಳೆ ನಂದು. The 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 ಇವರಿಬ್ಬರು ಬಂದದ್ದು. ಒಂದು ನಮ್ಮ ಸಿನಿ, ಇದು ದೀಪಿ. ಬೇರೆ ಯಾರು ಬರಲಿಲ್ಲ ನನ್ನೊಟ್ಟಿಗೆ. ಇದ್ದಾನೆ ನಂದು ಹುಲ್ಲಾಗುವಾಗ ಇವನು ಬಂದ, ಗುಂಡಣ್ಣ. ಪಡ್ಡಿ ಇವನು ಕೂಡ ಓಡಿ ಬಂದ. ಟಿಂಕಿ, ಎಂತ ಟಿಂಕಿ? ಹುಲ್ಲು ಒಂದು ಕಟ್ಟ ಮಾಡಿದೆ, ಇನ್ನೆಂತ ಅಂತ ಹೇಳಿದರೆ ಒಂದು ಸ್ವಲ್ಪ ಹಾಳೆ ಕಟ್ ಮಾಡಿ ಕೊಂಡು ಹೋಗುವ ಅಂತ, ನಾಳೆಗೆ ನಂಗೆ ಸ್ವಲ್ಪ ಈಸಿ ಆಗ್ತದೆ ಅಂತ. ಒಂದು ಕಟ್ಟ ಹುಲ್ಲಾಯಿತು. ಹುಲ್ಲಾಗುವಷ್ಟರಲ್ಲಿ ಕುಡ್ದು ಆಗುವ ನೀರು ಕುಡ್ದು ಬಂದಿದ್ದೆ, ಅದೆಲ್ಲ ಹೊರಗೋಯ್ತು, ಅಷ್ಟು ಬೆವರ್ತದೆ. ಹಾಗೆ ಮತ್ತು ಮೋಡ ಉಂಟು, ಇವತ್ತು ಸಹ ಮಳೆ ಬರ್ಬೋದು ಅಂತ ಅನಿಸ್ತದೆ. ಸೆಕೆ ಆದರೂ ತೊಂದರೆ ಇಲ್ಲ, ಬೆವರುದು ಉಂಟಲ್ಲ ಅದು ಹೇಳಿ ಸುಖ ಇಲ್ಲ, ಎಲ್ಲ ನೀರು ನೀರು ನೀರು. ನಮ್ಮ ಊರಲ್ಲಿ ಯಾರಾದರೂ ಮೇಕಪ್ ಮಾಡೋರಿದ್ದರೆ ಉಂಟಲ್ಲ, ಸುಮ್ಮನೆ ವೇಸ್ಟ್ ಅದು, ಮೇಕಪ್ ಹಾಕಿ ಕೂಡ ಪ್ರಯೋಜನ ಇಲ್ಲ. ಮತ್ತು ಎಂತ ಅಂತ ಹೇಳಿದರೆ ಒಂದು ಖುಷಿ ವಿಚಾರ ಎಂತ ಗೊತ್ತುಂಟು, ಎಷ್ಟೇ ಸೆಕೆ ಇದ್ದರೂ ಕೂಡ ಮೊನ್ನೆ ಮಳೆ ಬಂದ ಮೇಲಿಂದ ಹುಲ್ಲು ಬೇಗ ಮೇಲೆ ಬಂದಿದೆ. ನಾನು ಹೇಳಿದಲ್ಲ, ನಾವೆಷ್ಟು ನೀರು ಹಾಕಿದರೂ ಸಾಕಾಗೋದಿಲ್ಲ, ಮಳೆ ಬಂದ್ರೇ ಅದು ಹುಲ್ಲು ಮೇಲೆ ಬರೋದು ಅಂತ. ಹಾಗೆ ಹುಲ್ಲು ಬೇಗ ಅದು ಬ ಮೇಲೆ ಬಂದಿದೆ, ನನಗೆ ಹುಲ್ಲು ಬೇಗ ಮಾಡಿ ಕೂಡ ಆಯಿತು. ಇನ್ನೊಂದು ಸ್ವಲ್ಪ ಹಾಳೆ ಕಟ್ ಮಾಡಿ ಕೊಂಡೋಗುವ. ನಿನ್ನೆ ನಾನು ಕೊಂಡೋಗಿದ್ದೆ, ಹಾಗಾಗಿ ನನಗೆ ಇವತ್ತು ಬರಬೇಕು ಅಂತ ಇರಲಿಲ್ಲ, ಹಾಳೆ ಕಟ್ ಮಾಡಿ ಇಟ್ಟಿದ್ದೆ ನಿನ್ನೆ ನಾನು. ಅದೇ ಇವತ್ತು ಒಣಗಿತ್ತು, ಇವತ್ತು ಹಾಕಿದ್ದು. ಹಾಗೆ ಮಳೆ ಬರ್ತಾ ಉಂಟು. ಇದು ನಾಲ್ಕನೇ ಮಳೆ ನಮಗೆ, ನಿನ್ನೆ ಸಹ ಇತ್ತು, ಇವತ್ತು ಸಹ ಉಂಟು. ಮೊನ್ನೆ ಮಹಾರಾಷ್ಟ್ರದಿಂದ ಪೇಡ ತಗೊಂಡಲ್ಲ, ಅದು ಇದೆ. ಇದು ನಮ್ಮಲ್ಲೆಲ್ಲ ಸಿಗುದಿಲ್ಲ, ಅಲ್ಲಿ ಮಾತ್ರ ಸಿಗುದು. ಅಲ್ಲಿ ಎಂಥ ಫಂಕ್ಷನ್ ಇರಲಿ ಇದು ಇದ್ದೇ ಇರ್ತದೆ. ದೇವಸ್ಥಾನದಲ್ಲಿ ಪ್ರಸಾದ ಕೂಡ ಇದೇ ಕೊಡ್ತಾರೆ. ಹಾಗೆ ಇದು ನನ್ನ ಫೇವ್ರೇಟ್ ಪೇಡ ಅಂತ ಹೇಳ್ತಾರೆ, ಬೇರೆ ಎಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ. ಇದರಲ್ಲಿ ಬೇರೆ ಸೈಜ್ ಇರ್ತದೆ ಅಷ್ಟೇ, ಸೇಮ್ ಟೇಸ್ಟ್ ಮಾತ್ರ ಬೇರೆ ಸೈಜ್.